ದಿನನಿತ್ಯ ಬೀದಿ ಶ್ವಾನಗಳಿಗೆ ಊಟ ನೀಡುವ ಹೃದಯವಂತ ಯುವಕರು. ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಬೈಂದೂರು ವಿಧಾನಸಭಾ ಕ್ಷೇತ್ರದ ಗುಜ್ಜಾಡಿ ಗ್ರಾಮದಲ್ಲಿ ಹೃದಯವಂತ ಮಾನವೀಯತೆಯ ಮಹೇಶ್ ಹಾಗೂ ಹರೀಶ್ ಎನ್ನುವ ಯುವಕರನ್ನು ನಿಮ್ಮ ಮುಂದೆ ಪರಿಚಯಿಸಲು ಬಂದಿದ್ದೇನೆ. ದಿನನಿತ್ಯ ರಾತ್ರಿ ಹಗಲು ಮುಳ್ಳಿಕಟ್ಟೆ ನಾಯಕವಾಡಿ ಸಂಪರ್ಕಿಸುವ ಮುಖ್ಯ ರಸ್ತೆಯ ಗೇರು ಪ್ಲಾಂಟೇಶನ್ ಭಾಗದಲ್ಲಿ ಬೀದಿ ಶ್ವಾನಗಳಿಗೆ ಮನೆಯಲ್ಲಿ ಅನ್ನ ಮಾಡಿ ದಿನನಿತ್ಯ ಊಟ ತಂದು ನೀಡುತ್ತಾರೆ. ಇವರು ಕಳೆದ 10 ವರ್ಷಗಳಿಂದ ನಿರಂತರ ಇಂತಹ ಪುಣ್ಯದ ಕಾರ್ಯದಲ್ಲಿ ಭಾಗಿಯಾಗಿದ್ದಾರೆ. ಮಹೇಶ್ ಹಾಗೂ ಹರೀಶ್ ಎಂಬ ಯುವಕರು ಮನೆಯಲ್ಲಿ ಬಡತನ ಇದ್ದರೂ ಒಂದು ದಿನವೂ ತಪ್ಪದೆ ಬೀದಿ ಬದಿಯಲ್ಲಿರುವ ಶ್ವಾನಗಳಿಗೆ ಊಟ ತಿಂಡಿ ಮಾತ್ರ ನಿಲ್ಲಿಸುವುದಿಲ್ಲ. ಎಷ್ಟೇ ಮಳೆ, ಗಾಳಿ, ಚಳಿ ಇದ್ದರೂ ಕೂಡ ಯಾವುದನ್ನೂ ಲೆಕ್ಕಿಸದೆ ಹೃದಯವಂತ ಮಾನವೀಯತೆಯ ಹುಡುಗರು ನಿರಂತರವಾಗಿ ಈ ಪುಣ್ಯದ ಕೆಲಸವನ್ನು ಮುಂದುವರಿಸಿಕೊಂಡು ಬಂದಿದ್ದಾರೆ. ಕಳೆದ 10 ವರ್ಷಗಳಿಂದ ನಿರಂತರ ಇಂತಹ ಪುಣ್ಯದ ಕೆಲಸ ಮಾಡುತ್ತಿರುವ ಹುಡುಗರು ಮಾತ್ರ ಯಾವುದೇ ಫೋಟೋ ವಿಡಿಯೋ ಮಾಡದೆ, ಯಾವುದೇ ಪ್ರಚಾರಕ್ಕೂ ಸಿಗದೆ ತಮ್ಮ ಕೆಲಸವಾಯಿತು ಎಂಬಂತೆ ಇರುವ ಹುಡುಗರು ಶುಕ್ರವಾರ ರಾತ್ರಿ ವೇಳೆ ಕುಂದಾಪುರ ಕಡೆಯಿಂದ ನಾಯಕ್ವಾಡಿ ಭಾಗಕ್ಕೆ ಬರುವ ಮಾಧ್ಯಮದವರ ಕಣ್ಣಿಗೆ ಬೀಳುತ್ತಾರೆ. ತಕ್ಷಣ ವರದಿಗಾರರು ಫೋಟೋ ವಿಡಿಯೋ ತೆಗೆಯಲು ಮುಂದಾದಾಗ, ನಮಗೆ ಸಪೋರ್ಟ್ ಮಾಡಿ ಸರ್, ನಾವು ಯಾವುದೇ ಕಾರಣಕ್ಕೂ ಪ್ರಚಾರವನ್ನು ಬಯಸುವುದಿಲ್ಲ, ಫೋಟೋ ವಿಡಿಯೋ ಮಾಡಬೇಡಿ, ನಮ್ಮನ್ನು ಪ್ರಚಾರ ಮಾಡುವುದು ಬೇಡ, ಹಸಿವೆಯಲ್ಲಿರುವ ಬೀದಿ ಶ್ವಾನಗಳಿಗೆ ದಿನನಿತ್ಯ ಊಟ ತಿಂಡಿ ನೀಡುತ್ತಿದ್ದೇವೆ, ಅಷ್ಟೇ ಸಾಕು ಎಂದು ಹೇಳಿದರು. ಇತ್ತೀಚಿನ ದಿನಗಳಲ್ಲಿ ಸಣ್ಣ ಸಹಾಯ ಮಾಡಿ ದೊಡ್ಡ ರೀತಿಯ ಪ್ರಚಾರ ಪಡೆದುಕೊಳ್ಳುವ ವ್ಯಕ್ತಿಗಳನ್ನು ನಾವು ಪ್ರತಿನಿತ್ಯ ನೋಡುತ್ತಿದ್ದೇವೆ. ಆದರೆ ಕಳೆದ 10 ವರ್ಷಗಳಿಂದ ನಿರಂತರ ಇಂತಹ ಪುಣ್ಯದ ಕಾರ್ಯ ಮಾಡುವ ಯುವಕರನ್ನು ಸಮಾಜದ ಮುಂದೆ ಪರಿಚಯಿಸುವುದು ತಪ್ಪೇನಿಲ್ಲ ಅನ್ನುವ ನಿಟ್ಟಿನಲ್ಲಿ ಈ ಸುದ್ದಿಯನ್ನು ಪ್ರಸಾರ ಮಾಡುತ್ತಿದ್ದೇವೆ. ಮಹೇಶ್ ಹಾಗೂ ಹರೀಶ್ ಮಾಡುತ್ತಿರುವ ಪುಣ್ಯದ ಕಾರ್ಯದ ಪ್ರೇರಣೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಯುವಕರು ಮುಂದೆ ಬಂದು ತಮ್ಮ ಊರಿನಲ್ಲಿ ಇರುವ ಬೀದಿ ಶ್ವಾನಗಳನ್ನು ಉಳಿಸಲು ಸಾಧ್ಯವಾಗುತ್ತದೆ ಎನ್ನುವುದೇ ನಮ್ಮ ಆಶಯವಾಗಿದೆ.